ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವತ್ತಿನ ದಿನಚರಿ ಹೇಗೆ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮನೆ ಕಸ ಗುಡಿಸಿ ಒರೆಸಿ ರಂಗೋಲಿನೂ ಹಾಕಿದ್ದೀನಿ. ಇವತ್ತು ಮೀನು ಸಾರು ಮಾಡೋಣ. ಮೀನು ಮಾರೋಳು ಬಂದರೆ ತಗೊಳ್ತೀನಿ. ಇಲ್ಲೇ ನಿಂತ್ಕೊಂಡು ನೋಡಬೇಕು. ಒಳಗಡೆ ಹೋದರೆ ಹೋಗ್ಬಿಡ್ತಾರೆ, ಮತ್ತು ಒಳಗಡೆ ಹೋದರೆ ಕೇಳಿಸಲ್ಲ. ಅದಕ್ಕೆ ಇಲ್ಲೇ ನಿಂತ್ಕೊಂಡು ಕಾಯ್ತಾ ಇರ್ತೀನಿ. ಮೀನು ಬೇಕ್ರಮ್ಮ ಮೀನು, ಬಂಗಡಿ ತಾರ್ಲಿ. ಮೀನು ಬೇಕ್ರಮ್ಮ ಮೀನು, ಬಂಗಡಿ ತಾರ್ಲಿ. ಓಯ್, ಮೀನು ಬೇಕು ನನಗೆ. ಯಾವ ಮೀನು? ರೇಟ್ ಹೇಗೆ? ಬಂಗಡಿ ತಾರ್ಲಿ ತಂದಿದ್ದೀನಿ, ಬೇಕು? ಹೌದು ಬೇಕಮ್ಮ. ಬಂಗಡಿ ರೇಟ್ ಹೇಗೆ? ಬಂಗಡಿ ಐವತ್ತು ರೂಪಾಯಿಗೆ ಎಂಟು, ಹತ್ತು ಮಾಡಿಕೊಡ್ತೆ ಬೇಕಾದರೆ. ಐವತ್ತು ರೂಪಾಯಿಗೆ ಹತ್ತ? ಹದಿನೈದು ಮಾಡಿಕೊಡೋದಾದರೆ ಕೊಡು, ತಗೊಳ್ತೆ ನಾನು. ಈಗ ಒಂದು ತಿಂಗಳ ಹಿಂದೆ ಎಷ್ಟು ಕಡಿಮೆ ಇತ್ತು ಬಂಗಡೆ ರೇಟು. ಐವತ್ತು ರೂಪಾಯಿಗೆ ಮೂವತ್ತು ನಲ್ವತ್ತು ಏನೋ ಕೊಡ್ತಿದ್ದು. ಈಗ ಮತ್ತೆ ರೇಟ್ ಜಾಸ್ತಿ ಆಯಿತಾ? ಒಂದೇ ರೇಟ್ ಇರಲ್ಲಮ್ಮ. ಈಗ ಬಂಗಡೆ ಬರೋದು ಕಡಿಮೆ ಆಗಿದೆ, ಅದಕ್ಕೆ ಬಂಗಡೆ ರೇಟು ಜಾಸ್ತಿ ಆಗಿದೆ. ಆಯಿತು, ನೀನು ಐವತ್ತು ರೂಪಾಯಿಗೆ ಹದಿನೈದು ಕೊಡ್ತೀಯಾ? ನಾ ತಗೊಳ್ತೀನಿ. ಹಾಂ ಆಯಿತು. ಎಷ್ಟು ರೂಪಾಯಿ ಬೇಕಿತ್ತಮ್ಮ? ನನಗೆ ಐವತ್ತು ರೂಪಾಯಿ ಸಾಕು. ತಗೊಳಮ್ಮ, ಐವತ್ತು ರೂಪಾಯಿ ಹದಿನೈದು ಹಾಕಿದ್ದೀನಿ. ಹ್ಞೂ ಕೊಡು. ಫ್ರೆಂಡ್ಸ್, ನನಗೆ ಹಿಂಗೆ ಮನಸ್ಸಲ್ಲಿ ಬರ್ತದೆ, ಯಾರಾದರೂ ನನ್ನ ಅಕೌಂಟಿಗೆ ಒಂದು ನಾಲ್ಕು ಕೋಟಿ Phonepe ಮಾಡಬೇಕಾಗಿತ್ತು. ಅದರಲ್ಲಿ ಒಂದು ಕೋಟಿ ಮನೆ ಕಟ್ಸ್ಕೊಳ್ತಿದ್ದೆ, ಹಾಗೆ ಇನ್ನೊಂದು ಕೋಟಿ ನನ್ನ ಮಗನ ಹೆಸರಲ್ಲಿ ಡೆಪಾಸಿಟ್ ಇಡ್ತಿದ್ದೆ. ಹಾಗೆ ಇನ್ನೊಂದು ಕೋಟಿ ಏನು ಮಾಡ್ತಿದ್ದೆ ಅಂದರೆ, ನಿನ್ನ ಮದುವೆ ಮಾಡಿದ್ದೀವಿ ಮದುವೆ ಮಾಡಿದ್ದೆ ಅಂತ ಹೇಳ್ತಾರಲ್ಲ, ಮದುವೆ ಮಾಡಿದ್ದೀವಿ ಅಂತ, ಅವರಿಗೆ ದಾನ ಮಾಡ್ತಿದ್ದೆ. ಹಾಗೆ ಇನ್ನೊಂದು ಕೋಟಿ ಇರ್ತದಲ್ಲ, ಅದರಲ್ಲಿ ಬಿಸ್ನೆಸ್ ಮಾಡ್ತಿದ್ದೆ. ಹಾಗೆ ಮತ್ತೇನು ಮಾಡ್ತಿದ್ದೆ ಅಂದರೆ, ನೂರ ಒಂದು ರೂಪಾಯಿ ತೊಗೊಂಡು ಹೋಗಿ ನನಗೆ ಯಾರು Phonepe ಮಾಡಿ ಪುಣ್ಯಾತ್ಮರಿದ್ರಲ್ಲ ಅವ್ರ ಹೆಸರಲ್ಲಿ ಅರ್ಚನೆ ಮಾಡ್ತಿದ್ದೆ. ಎಲ್ಲದಕ್ಕೂ ಲಕ್ಕಿರ್ಬೇಕಣ್ರಿ. ಸೀತಾ ಸೀತಾ, ಅಡುಗೆ ಮನೆಯೇ ಗಮ್ ಅಂತ ಇದೆ. ಓ ಸುವರ್ಣ, ಏನಿಲ್ಲನೇ, ಬಂಗಡೆ ತಗೊಂಡಿದ್ದೆ, ಬಂಗಡೆ ಸಾರು ಮಾಡ್ತಾಯಿದ್ದೆ, ಫ್ರೈ ಮಾಡಿದ್ದೆ, ಫ್ರೈ ಮಾಡಾಗಿದೆ, ಈಗ ಸಾರು ಕುದೀತಾ ಇದೆ. ಬಾರೆ ಕೂತ್ಕೊಳ್ಳೆ. ಹೌದಾ, ಬಂಗಡೆನಾ? ಎಷ್ಟು ಕೊಟ್ಟರು? ಐವತ್ತು ರೂಪಾಯಿಗೆ ಹದಿನೈದು ಕೊಟ್ಟಿದ್ದಾರೆ. ನೀ ಏನು ಮಾಡಿದೆ ಸಾರಿಗೆ? ನಾನು ಮೀನು ತೊಗೊಂಡಿದ್ದೆ, ಬಂಗಡೆನ ತೊಗೊಂಡು ಅದನ್ನು ನಾನು ಫ್ರೈ ಮಾಡಿ ಹಾಗೆ ಬೇಳೆ ಸಾರು ಮಾಡಿ. ನನ್ನ ಮಕ್ಕಳು ಬಂಗಡೆ ಸಾರು ತಿನ್ನೋದಿಲ್ಲ, ಬಂಗಡೆ ಸಾರು ಅಂತಲ್ಲ, ಮೀನು ಸಾರೇ ಇಷ್ಟ ಆಗೋದಿಲ್ಲ, ಅದಕ್ಕೆ ಫ್ರೈ ಇಷ್ಟಪಡ್ತಾವೆ, ಅದಕ್ಕೆ ಫ್ರೈ ಮಾಡಿದ್ದೀನಿ, ಬ ಬೇಳೆ ಸಾರು ಮಾಡಿದ್ದೀನಿ. ಹೌದಾ, ಸ್ವಲ್ಪ ಚಹಾ ಮಾಡಲಿ?
ಮತ್ತೆ ಚಾ ಮಾಡೋದೆಲ್ಲ ಬೇಡ ಸೀತಾ, ಸುಮ್ಮನೆ ನಿಂಗೆ ಕೆಲಸ. ಅಯ್ಯ, ಅದೆಂಥ ಕೆಲಸನೇ, ಗ್ಯಾಸಲ್ಲಿ ಮಾಡಿದ್ರೆ ಒಂದು ಐದು ನಿಮಿಷದಲ್ಲಿ ಆಗ್ತದೆ. ತಡಿ, ನಾನು ಕುಡಿಯೋದಿದೆ, ಇಬ್ಬರು ಸೇರಿ ಕುಡಿಯುವ ಆಯಿತಾ? ನಾ ಚಾ ಮಾಡ್ಕೊ ಬರ್ತೆ, ಬಾ ಮುಂದ್ಗಡೆ ಹಾಲಿಗೆ ಹೋಗೋಣ. ಹಾಂ, ಮಧ್ಯಾಹ್ನ ಒಂದು ನಾಲ್ಕು ಗಂಟೆಗೆ ನಾನು ಸಂತೆಗೆ ಹೋಗ್ತೇನೆ, ನೀನು ಬರ್ತೀಯಾ? ಹಾಂ ಬರ್ತೆ ನಾನು, ನಾಲ್ಕು ಗಂಟೆಗೆ ನಿಮ್ಮ ಮನೆ ಹತ್ರ ಬರ್ತೆ ರೆಡಿಯಾಗಿ. ಹಾಂ ಹಾಂ ಆಯ್ತು ಹಂಗಾದ್ರೆ ನೀನು ನಾಲ್ಕು ಗಂಟೆಗೆ ಬಾ, ನಾ ಈಗ ಮನೆಗೆ ಹೋಗ್ತೆ, ಮಕ್ಕಳಿಗೆ ಊಟ ಬಡಿಸ್ಕೊಡ್ಬೇಕು. ಹಾನೇ ಅಣ್ಣ, ಬೆಳ್ಳುಳ್ಳಿ ರೇಟ್ ಹೇಗೆ?
ಕಾಲು ಕೆ ಜಿಗೆ ಎಂಬತ್ತು ರೂಪಾಯಿ ಅಮ್ಮ.
ಅಯ್ಯಪ್ಪ ಸುವರ್ಣ, ಹೋದ ವಾರ ಸಂತೆಲಿ ಎಪ್ಪತ್ತು ರೂಪಾಯಿ ಆಗಿತ್ತು, ಎಂಬತ್ತು ರೂಪಾಯಿ ಆಗಿದ್ದಲ್ಲ. ಆದರೂ ತಗೊಳ್ಳಲೇಬೇಕು. ನಿಂಗೆ ಬೇಕಾ? ನನಗೆ ಬೇಡ, ನಾನು ಹೋದ ವಾರ ಸಂತೆಲೇ ತಗೊಂಡಿದ್ದೆ, ಖಾಲಿ ಆಗಲಿಲ್ಲ ಏನು. ಹೌದಾ, ನಾ ತಗೊಳ್ತೀನಿ ತಡಿ. ಅಣ್ಣ, ನಂಗೊಂದು ಅರ್ಧ ಕೆ ಜಿ ಕೊಡ್ರಿ. ಅರ್ಧ ಕೆ ಜಿ ತಗೊಂಡಿದ್ದೀನಲ್ಲ ಅಣ್ಣ, ಕಡಿಮೆ ಮಾಡಿರಿ.
ಇಲ್ಲ ಅಮ್ಮ, ಕಡಿಮೆ ಮಾಡ್ಲಿಕ್ಕೆ ಬರೋದಿಲ್ಲ. ಕಾಲು ಕೆ ಜಿಗೆ ಎಂಬತ್ತು ರೂಪಾಯಿ, ನೀವು ಅರ್ಧ ಕೆ ಜಿ ತೊಗೊಂಡಿದ್ದೀರಲ್ಲ, ನೂರ ಅರವತ್ತು ರೂಪಾಯಿ ಕೊಡಿ.
ಆಯ್ತಣ್ಣ ಕೊಡಿ. ಹೆಸರು ಕಾಳು ತಗೊಳ್ಳೋದಿತ್ತು, ಎಷ್ಟೇನೋ ರೇಟು? ಓ ಯಮ್ಮ, ಹೆಸರು ಕಾಳು ರೇಟ್ ಹೇಗೆ? ಅಯ್ಯಪ್ಪ ನೂರ ಹತ್ತಾ? ಸೇಮ್ ನಾವು ಕಿರಾಣಿ ಅಂಗಡಿಯಲ್ಲೂ ಅಷ್ಟು ಅಷ್ಟೇ ರೂಪಾಯಿ ತಗೊಳ್ತೀವಿ. ಸೀತಾ ಹೋಗೋ ಬಾ, ಸಾಕು, ಸುಮಾರು ಸಂತೆ ಆಯಿತು ನಮ್ಮದು. ಹಾಂ ಸರಿ, ನಂದು ಸಾಮಾನೆಲ್ಲ ತಗೊಂಡಾಗಿದೆ, ಬಾ ಹೋಗೋ ಮನೆಗೆ. ಸೀತಾ, ತರಕಾರಿ ರೇಟು ಎಷ್ಟು ಜಾಸ್ತಿ ಆಗಿದೆ ಅಲ್ವಾ? ಹೌದು ಮಾರೈತಿ, ಒಂದು ಸಾವಿರ ರೂಪಾಯಿ ತಗೊಂಡೋಗಿದ್ನ, ಐದುನೂರು ರೂಪಾಯಿ ತರಕಾರಿನೇ ತಗೊಂಡಿದ್ದೀನಿ ನೋಡು. ಸರಿ ಸೀತಾ, ನಾ ಮನೆಗೆ ಹೋಗ್ತಾ, ಲೇಟ್ ಆಯಿತು, ಮಾತಾಡ್ತಾ ಇದ್ರೆ ನಮ್ಮ ಮಾತೇ ಮುಗಿಯೋದಿಲ್ಲ. ಆಯ್ತು ಸುವರ್ಣ, ಬಾಯ್. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಧನ್ಯವಾದಗಳು.